ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡಿದಿರುವ ಹಿರೇಮಗಳೂರು ಜಗದೀಶ್ ಅವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ನೀಡಬೇಕು ಎಂದು ಒತ್ತಾಯಿಸಿ ತಾಲೂಕಿನ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ಮತ್ತು ದಲಿತ ಪರ ಸಂಘಟನೆ ಮುಖಂಡರು, ಕಾರ್ಯಕರ್ತರು, ಅನೇಕ ಗ್ರಾಮದ ಗ್ರಾಮಸ್ಥರು ಶಾಸಕರ ಕಚೇರಿಗೆ ತೆರಳಿ ಶಾಸಕ ಎಚ್ ಡಿ ತಮ್ಮಯ್ಯ ಅವರಿಗೆ ಮನವಿ ಸಲ್ಲಿಸಿದರು.
ನಮಸ್ಕಾರ ಜಗ. ಮೇಲೆ ಯಾಕೆ ಬಂದಿಲ್ಲ ಜಾಸ್ತಿ?
ಈ ಸಲ
ಅಣ್ಣ, ಕಾಂಗ್ರೆಸ್ ಪಕ್ಷದಲ್ಲಿ ಹದಿನಾರು ವರ್ಷ ಸತತವಾಗಿ ಕೆಲಸ ಮಾಡಿದ್ದೀನಿ. ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಪಕ್ಷಕ್ಕೆ ದುಡ್ದಿದ್ದೀನಿ. ಮತ್ತು ನಿಮಗೆ ಗೊತ್ತಿರೋಂಗೆ ನಾನು ಪ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಥರದ ದೊಡ್ಡ ಲಾಬಿ ಮಾಡೋಕ್ಕೆ ಹೋಗಿಲ್ಲ. ಕೆಲಸ ಮಾಡಿರೋದು ಗುರುತಿಸಿ ಕೊಡ್ತೀರ ಅನ್ನೋದು ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಮುಖಂಡರು ಕೊಡ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಮೊದಲೇ ಬಾರಿಗೆ, ಅದರಲ್ಲೂ ಎಮ್ ಎಲ್ ಎ ನಮ್ಮೂರವರೇ ಆಗಿರೋದ್ರಿಂದ ದಯಮಾಡಿ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ. ದಯಮಾಡಿ ಸಿ ಡಿ ಅಧ್ಯಕ್ಷದಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಸಮುದಾಯದ ಪರವಾಗಿ.
ಇದು ಜಿಲ್ಲೆಯಲ್ಲಿ ತೀರ್ಮಾನ ಆಗಿ ರಾಜ್ಯ ಮಟ್ಟಕ್ಕೂ ನಿಂತ್ಕೊಂಡಿದೆ. ಜಿಲ್ಲೆಯಲ್ಲಾಗಿ ರಾಜ್ಯ ಮಟ್ಟಕ್ಕೂ ನಿಂತ್ಕೊಂಡಿದೆ. ರಾಜ್ಯ ಮಟ್ಟದಲ್ಲೂ ಹಗ್ಗ ಜಗ್ಗಾಟ ನಡೀತಾ ಇದೆ. ಈ ನಾನು ಒಬ್ಬಂದೇ ತೀರ್ಮಾನ ಆಗಿದ್ದರೆ ನೀವು ಹೇಳ್ದಂಗೆ ಒಪ್ಕೊಂಬೋದಾಯ್ತು. ನಾನು ಒಬ್ಬಂದೇ ತೀರ್ಮಾನ ಆಗಿದ್ದರೆ ಮಾರ್ಚಲ್ಲೇ ಆದೇಶ ಆಗಿ ಮಂಜೇಗೌಡರು ಅಧ್ಯಕ್ಷ ಆಗಿರೋದು. ನಾನೇನು ಹಿಂದೆ ಮುಂದೆ ಹೇಳಲ್ಲ, ಮಂಜೇಗೌಡರು ಅಧ್ಯಕ್ಷ ಆಗೋಗಿರೋದು. ಆದರೆ ರಾಜ್ಯ ಮಟ್ಟದಲ್ಲಿ.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಹಿರೇಮಗಳೂರು ಜಗದೀಶ್ ಅವರು ಮಾತನಾಡಿ, ನನಗೆ ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆ ಇದೆ. ನಾನು ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದೇನೆ. ಪಕ್ಷ ನನಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ ನೀಡುತ್ತದೆ ಎಂಬ ಭರವಸೆ ಇದೆ ಎಂದು ಹೇಳಿದರು.
ಆತ್ಮೀಯರೇ, ಇವತ್ತು ಚಿಕ್ಕಮಗಳೂರಿನ ವಿಧಾನಸಭಾ ಕ್ಷೇತ್ರದ ಎಲ್ಲ ಬೂತಿನ ಎಲ್ಲ ನನ್ನ ಕಾರ್ಯಕರ್ತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಎಲ್ಲರೂ ಸಹ ಇವತ್ತು ಈ ದಿನ ನಮ್ಮ ವಿಧಾನ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಚ್ ಡಿ ತಮ್ಮಯ್ಯಣ್ಣನವರ ಕಚೇರಿಗೆ ಬಂದು ಇವತ್ತು ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ಇಷ್ಟೆಲ್ಲ ಬೆಂಬಲಿಗ ಬೆಂಬಲಿಗರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತು ನನ್ನ ಬಂಧುಗಳು ಎಲ್ಲರೂ ಸಹ ಇವತ್ತು ಶಾಸಕರ ಮನೆ ಹತ್ರ ಬಂದು ಇವತ್ತು ಮನವಿಯನ್ನು ಮಾಡ್ತಿದ್ದೀವಿ. ಏನಪ್ಪ ಮನವಿ ಮಾಡ್ತಿದ್ದೀವಿ ಅಂದರೆ, ಇವತ್ತು ನಾನು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನಕ್ಕೆ ಅರ್ಜಿಯನ್ನು ಹಾಕಿದ್ದೆ. ಹಾಗಾಗಿ ನಾನು ಪಕ್ಷ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ನಾನು ಒಂದು ಹದಿನಾರು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದೀನಿ ಮತ್ತು ಸಮುದಾಯಕ್ಕೆ ಸಮುದಾಯದ ಪರವಾಗಿ ನಾನು ಶಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ನನಗೆ ಸಿ ಡಿ ಅಧ್ಯಕ್ಷ ಸ್ಥಾನವನ್ನು ಜಿಲ್ಲಾ ಕಾಂಗ್ರೆಸ್ನ ನಾಯ ಮುಖಂಡರು ಹಾಗೂ ನಮ್ಮ ಶಾಸಕರು ಎಲ್ಲರೂ ಸೇರಿ ನನಗೆ ಕೊಡು ನೀಡ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ಇವತ್ತು ಶಾಸಕ ಶಾಸಕರ ಕಚೇರಿಗೆ ಬಂದು ಮನವಿಯನ್ನು ಮಾಡ್ತಿದ್ದೀವಿ. ಹಾಗೂ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನು ಒಂದು ದೊಡ್ಡ ಶಕ್ತಿಯಾಗಿ ಚಿಕ್ಕಮಗಳೂರಲ್ಲಿ ಮಾಡ್ಬೇಕಂದಾಗ ನಮ್ಮಂಥ ಯೂತ್ಸಿಗೆ ಒಂದು ಅವಕಾಶನ ಮಾಡಿಕೊಡ್ಬೇಕು. ಆ ನಿಟ್ಟಿನಲ್ಲಿ ಈ ಮಾಧ್ಯಮ ಮುಖಾಂತರ ನಾನು ಇವತ್ತು ಒಂದು ನನ್ನ ಒಂದು ಮನವಿಯನ್ನು ನಮ್ಮ ಶಾಸಕರ ಕಚೇರಿಗೆ ಬಂದು ನಾನು ಮಾಡ್ತೀನಿ. ನಮ್ಮೆಲ್ಲ ಬಂಧುಗಳ ಒಂದು ಆ, ಆಶೀರ್ವಾದವನ್ನು ಆ, ಕೇಳ್ತಾ ಇವತ್ತ ಇವತ್ತು ಬಂದು ನಾನು ಒಂದು ಮನವಿಯನ್ನು ಮಾಡ್ತಿದ್ದೀನಿ. ಹಾಗಾಗಿ ನನಗೆ ನಮ್ಮ ಸಮುದಾಯದ ಪರವಾಗಿ ನನಗೆ ಅವಕಾಶ ಮಾಡಿಕೊಡ್ಲಿ ಅಂತ ನಾನು ಮನವಿಯನ್ನು ಮಾಡ್ತೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರು, ಅನೇಕ ಗ್ರಾಮದ ಗ್ರಾಮಸ್ಥರು, ಕಾಂಗ್ರೆಸ್ ಕಾರ್ಯಕರ್ತರು, ದಲಿತ ಪರ ಸಂಘಟನೆ ಮುಖಂಡರು ಉಪಸ್ಥಿತರಿದ್ದರು.